ಈ ಧರ್ಮ ಸ ಧರ್ಮಸ್ಥಳದೇ ಅದು ಪಾವಿತ್ರ್ಯತೆ ಹಾಳಾಗ್ತದೆ ಅಂತ ಕೆಲವೊಬ್ಬರು ಮಾತಾಡ್ತಾರೆ. ಪಾವಿತ್ರ್ಯತೆ ಏನು ಅಂದ್ರೆ ಏನ ಅವರು ರೇಪ್ ಆದ್ರೂ ಬಿಡ್ಬೇಕಾ?
Absolutely sir.
ಹಾಂ, ಮತ್ತೆ ಅದು ನಾವು ನೋಡಿರಿ, ದೇವಸ್ಥಾನ ಒಳಗಡೆನೆ ಗರ್ಭಗುಡಿಯಲ್ಲಿನೇ ರೇಪ್ ಮಾಡಿ ಮಾಡ್ರ ನೋಡಿದ್ದೀವಿ ನಾವು.
ಹ್ಮ್. ಒಬ್ಬ ಓ
ನಾನೇ ಮಾಡಿದ್ದೀನಿ ಎರಡು ಮೂರು ಕೇಸುಗಳು.
ಓಕೆ ಓಕೆ ಓಕೆ
ದೇವಸ್ಥಾನ ಗರ್ಭಗುಡಿಯಲ್ಲಿನೇ ಪೂಜಾರಿ ಮಾಡ್ರ ರೇಪ್ ಮಾಡಿ ರೇಪ್ ಮರ್ಡರ್ ಮಾಡಿದ್ದಾನೆ.
ಹ್ಮ್
ಅಂಥ ಕೇಸುಗಳು ಕನ್ವಿಕ್ಷನ್ ತೊಗೊಂಡಿದ್ದೇವೆ.
ಹ್ಮ್ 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 ಹ್ಮ್
ಸೊ ಅಲ್ಲಿನೂ ಏ ಗರ್ಭಗುಡಿ ನೀವು ದೇವಸ್ಥಾನ ಹೆಸರು ಹಾಳು ಮಾಡ್ತೀರಿ ಅಂದರೆ
ಆ ಕೇಸ್ ನೆನ್ಪು ಮಾಡ್ಕೊ.
ಎಲ್ಲಿ ಯಾವ ಪವಿತ್ರ ಸ್ಥಳ ಅಂದ್ರೆ ಅಲ್ಲಿ ಮಾಡಲೇಬಾರ್ದಂತ ಏನಿಲ್ಲ.
ಹ್ಮ್
ಆದರೂ ಆಗಿರ್ತವೆ. ಆದ್ರೆ ದೇವರಿಗೆ ಅದಕ್ಕೆ ಏನು ಸಂಬಂಧ ರೀ?
ಹೌದೌದು, ಡೆಫಿನೆಟ್ಲಿ.
ದೇವರು ಎಲ್ಲಿ ಅನ್ಯಾಯ ಆಗಿರ್ತದೆ ಅಲ್ಲಿ ಅನ್ಯಾಯ ಅನ್ಯಾಯಕ್ಕೆ ದೇವ್ರಿಗೆ ಸಪೋರ್ಟ್ ಮಾಡಂತ ಹೇಳ್ತಾನ?
ಹ್ಮ್ ಹ್ಮ್ ಹ್ಮ್
ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಅನುಭವಿಸ್ತಾರೆ.
ಹ್ಮ್
ಅವ್ರಿಗೆ ನ್ಯಾಯ ಸಿಗೋದು ಬೇಡವಾ? ಅವ್ರ ಬಗ್ಗೆನೂ ಥಿಂಕ್ ಮಾಡಿರಲ್ಲ, ಬರೀ ದೊಡ್ಡ ವ್ಯಕ್ತಿಗಳ ಬಗ್ಗೆ ಥಿಂಕ್ ಮಾಡಿದ್ರೆ ಹೆಂಗೆ?
ಹ್ಮ್
ಈ ಮಗು ಎಷ್ಟು ಕಷ್ಟಪಟ್ಟು ಎಮ್ ಮೆಡಿಕಲ್ಲು ಗಿಡಿಕಲ್ಲು ಓದಿಸಿರ್ತಾರೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಎಸ್ ಐ ಟಿ ಟೀಮ್ ಇವತ್ತು ಹೋಗುತ್ತೆ, ನಾಳೆ ಹೋಗುತ್ತೆ, ಈಗಾಗಲೇ ತನಿಖೆ ಶುರುವಾಗ್ಬಿಡುತ್ತೆ ಅಂತ. ಒಂದ್ ಕಡೆ ಎಲ್ಲೋ ಒಂದ್ ಕಡೆ ವಿಳಂಬ ನೀತಿ, ಇದರ ಕುರಿತಾಗ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದೇ ಇದೆ. ಯಾಕೆಂದ್ರೆ ಧರ್ಮಸ್ಥಳದ ಈ ಸರಣಿ ಕೃತ್ಯಗಳ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಜೊತೆ ಮೋಸ್ಟ್ ಎಫಿಷಿಯೆಂಟ್ ಪರ್ಸನ್ ಆಗಿರ್ತಕ್ಕಂಥ ನಿವೃತ್ತ ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಸವರಾಜ ಮಾಲಗತ್ತಿಯವರು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಅವರೇ ರಿಸೋರ್ಸ್ ಪರ್ಸನ್ ಅಂತ ನಾನು ಭಾವಿಸ್ತೀನಿ. ಇವತ್ತು ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಸರ್, ನೋಡ್ತಾ ಇದ್ದೀರಿ ಬಹಳಷ್ಟು ಜನಕ್ಕೆ, ಸಾರ್ವಜನಿಕರಿಗೆ ಎಲ್ಲೋ ಒಂದ್ ಕಡೆ ಯಾಕೆ ಇಷ್ಟು ವಿಳಂಬ ಆಗ್ತಾ ಇದೆ ಅಂತ, ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಸಿ ಐ ಡಿ ಕಚೇರಿಯಲ್ಲಿ ಒಬ್ಬ ನಾನ್ I P S ಅಧಿಕಾರಿ ಈ ಒಂದು ತನಿಖಾ ತಂಡದಿಂದ ಹೊರಗುಳಿತಾರೆ, ಈ ಒಂದು ಸಭೆ ಸೇರಿದಾಗ ಅವರು ಕೂಡ ಗೈರು ಹಾಜರಾಗಿದ್ದೇ ಈ ತನಿಖಾ ತಂಡದಿಂದ ಹೊರಗುಳಿತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ನೀವು ಸೂಕ್ಷ್ಮ ಗಮನಿಸ್ತಾ ಇದ್ದೀರಲ್ಲ ಸರ್, ಇದೇನಾದ್ರೂ ಎಫೆಕ್ಟ್ ಆಗುತ್ತಾ ಈ ಥರದ ಅಧಿಕಾರಿಗಳು ಹೊರಗುಳಿಯೋದ್ರಿಂದ ಅಂತ?
ಎಫೆಕ್ಟು ಅಂತೇನಿಲ್ಲ.
ಹ್ಮ್
ಎಫಿಷಿಯಂಟ್ ಆಫೀಸರ್ಸ್ ಬೇಕಾದಷ್ಟು ಜನ ಇದ್ದಾರೆ ನಮ್ಮ ಇಲಾಖೆಯಲ್ಲಿ.
ಹ್ಮ್ ಹ್ಮ್
ಒಬ್ಬರು ಇಬ್ಬರು ಬಿಡೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ.
ಹ್ಮ್
ಕೆಲವೊಬ್ಬರು ಬಯಾಸ್ ಮಾಡ್ಕೋತಾರೆ, ಇದು ಧರ್ಮಸ್ಥಳ ಪುಣ್ಯಸ್ಥಳ, ಅನಾವಶ್ಯಕ ನಾವೇ ಅದರಲ್ಲಿ ಇಂಟರ್ಫಿಯರ್ ಆಗಬೇಕು, ಮುಂದೆ ನಮಗೆ ಒಬ್ಬರು ಯಾರಾದರೂ ಟಾರ್ಗೆಟ್ ಆಗ್ಬೇಕಾಗ್ತದೆ, ನಮಗೆ ಮುಂದೆ ಇನ್ನೂ ಸರ್ವಿಸ್ ಇದೆ, ನಮಗೆ ತೊಂದರೆ ಆಗ್ಬೋದು.
ಹ್ಮ್ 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 ಹ್ಮ್
ಅವರು ಈಗ ಎಲ್ಲಿ ಯಾವನೋ ಕೃತ್ಯ ಮಾಡಿರ್ತಾನೆ ಅವನು ಇವಂಗೆ ವಿರುದ್ಧ ಆತಾನೆ ಗ್ಯಾರಂಟಿ ಅಲ್ವಾ?
ಓಹೋ, ಓಕೆ, ಹೌದು ಹೌದು ಹೌದು.
ಈಗ ನ್ಯಾಯಯುತವಾಗಿ ಮಾಡಿದಾಗ ಅವ್ನಿಗೆ ವಿರುದ್ಧ ಆತಾನೆ, ಅವನು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಇದ್ದರೆ ಇವಾಗ ಮುಂದೆ ಪೋಸ್ಟಿಂಗ್ ಗಿಸ್ಟಿಂಗ್ ಹ್ಯಾರಾಸ್ಮೆಂಟ್ ಸ್ಟಾರ್ಟ್ ಆಗ್ತದೆ ಅಂತನೋ ಉದ್ದೇಶದಿಂದ ಯಾಕೆ ಅನಾವಶ್ಯಕವಾಗಿ ನಾವ್ಯಾಕೆ ಹೋಗಿ ಸಿಕ್ಕೊಂಬೀಳೋದಪ್ಪ, ಬೇಡ ನಾವು ದೂರ ಇರೋಂತ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಈ ರಾಮಚಂದ್ರ ಮಠ ಕೇಸ್ನಲ್ಲಿ ಹೈಕೋರ್ಟ್ ಜಡ್ಜ್ಗಳೇ ನಾವಲ್ಲೇ ನೀವಲ್ಲೇ ಅಂದರು.
ಹ್ಮ್
ಮೂರ್ನಾಲ್ಕು ಜನ ಜಡ್ಜ್ಗಳು ಬಿಡಲಿಲ್ವಾ?
ಓಹೋ, ಓಕೆ ಓಕೆ, ಹೌದಾ?
ಕೇಸ ನಡೆಸಲಿಲ್ಲ ಹೈಕೋರ್ಟ್ ಜಡ್ಜ್ಗಳೇ.
ಹಾಂ ಹಾಂ ಓಕೆ.
ಮತ್ತು ಹೈಕೋರ್ಟ್ ಜಡ್ಜ್ಗಳೇ ಅವರು ಆ ಥರ ಇದು ಮಾ ಅನಾವಶ್ಯಕ ಅಂತ ಥಿಂಕ್ ಮಾಡಿದ್ರೆ ಇವು ಪಾಪ ಇವರು ನಮ್ಮ ಪೊಲೀಸ್ ಆಫೀಸರ್ಸು ಸ್ವಾಭಾವಿಕ ವಿಚಾರ ಮಾಡ್ತಾರೆ, ಅನಾವಶ್ಯಕ ನಾವ್ಯಾಕೆ ಟಾರ್ಗೆಟ್ ಆಗಬೇಕು ಅನ್ನೋ ಭಾವನೆ ಬರ್ತದೆ. ಬಟ್ ನಿಷ್ಠುರವಾದಂಥ ಅಧಿಕಾರಿ ಸ್ವಲ್ಪ ಡೇರ್ ಡೆವಿಲ್ ಇದ್ದವ ಮುಲಾಜಿಲ್ದ ಬರ್ತಾನೆ, ಏನಾಗ್ತದೆ ಅಂತ.
ಹ್ಮ್ ಹ್ಮ್
ನಾವು ನೋಡ್ರಿ, ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ನಾವು ಕೆಲಸ ಮಾಡಿದ್ರೆ ಯಾರಿಗೂ ಹೆದರೋದು ಅವಶ್ಯಕತೆ ಇಲ್ಲ ಅಲ್ವಾ?
ಡೆಫಿನೆಟ್ಲಿ ಸರ್, ಹೌದು ಹೌದು.
ಯಾಕೆ ಹೆದರ್ಬೇಕು?
ಹ್ಮ್
ನ್ಯಾಯಯುತವಾಗಿ ಅಂತ ಹೇಳಿದೆ ನಾನು. ಇವೆರಡೂ ಕಾನೂನುಬದ್ಧವಾಗಿ ನ್ಯಾಯಯುತವಾಗಿಂತನೂ ಇನ್ನೊಂದು ಅದೇ ಮಾನವೀಯತೆಯಿಂದ.
ಹ್ಮ್
ಮಾನವೀಯತೆಯಿಂದ ಕೆಲಸ ಮಾಡಿದ್ರೆ ಅದು ನಿಮಗೇನೂ ಆಗೋದಿಲ್ಲ
ಹ್ಮ್ ಹ್ಮ್
ಮನುಷ್ಯತ್ವದಿಂದ. ಅಂದರೆ ನಾವು ಅಲ್ಲಿ ಏನು ಕಂಪ್ಲೇಂಟ್ ಕೊಡೋಕೆ ಬಂದಿರ್ತಾನೆ ಅವನ ಸ್ಥಳದಲ್ಲಿ ನಿಂತ್ಕೊಂಡು ನಾವು ವಿಚಾರ ಮಾಡಬೇಕು.
ಹ್ಮ್ ಹ್ಮ್
ಅವನಿಗೇನು ಅನ್ಯಾಯ ಆಗಿದ್ದೆ, ನಮಗೆ ಆಗಿದ್ರೆ ಅನ್ಯಾಯ, ಅವನ ಜಾಗದಲ್ಲಿ ನಾನಿದ್ರೆ ಅಂತ ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡಿದ್ರೆ ಯಾವಂಗೆ ಏನಾಗ್ತದೆ?
ಹ್ಮ್ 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 ಹ್ಮ್
ಯಾಕೆ ಹೆದರ್ಬೇಕು? ಯಾರಿಗಾರ ಯಾಕೆ ಹೆದರ್ಬೇಕು? ಮುಲಾಜೆ ಇಲ್ಲ.
ಹ್ಮ್ ಬಟ್ ಸೌಮ್ಯಲತಾ ಮೇಡಮ್ ಅವರು ಅನ್ಅಫಿಷಿಯಲಿ ನನಗೆ ಆ ಥರದ ಒಂದು ಮಾಹಿತಿ ಬಂದಿದೆ, ಅನ್ಅಫಿಷಿಯಲ್ ಆಗಿ ಬಂದಿದೆ, ಅಫಿಷಿಯಲ್ ಆಗಿ ಬಂದಿಲ್ಲ, ಅವರು ಕೂಡ ದೂರ ಸರ್ಕೊಳ್ತಾರೆ ಅಂತ ಈ ನಾಲ್ಕು ಜನರ ಪ್ರಮುಖರ ಟೀಮ್ನಲ್ಲಿ ನಾನು ಹೇಳ್ತಾ ಇರೋದು ಸರ್. ಹ್ಮ್
ಮಾಡ್ಬೋದು. ಕೆಲವೊಬ್ರು ಇರ್ತಾರೆ, ಕೆಲವೊಬ್ರು ಅವ್ರಿಗೇನೋ ಏನೋ ಅವರು ತಮ್ಮಷ್ಟಕ್ಕೆ ತಾವೇ ಕಲ್ಪನೆ ಮಾಡ್ಕೋತಾರೆ, ಹಂಗಾಗ್ಬೋದು ಹಿಂಗಾಗ್ಬೋದು ಅಂತ.
ಹ್ಮ್ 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 ಹ್ಮ್
ಏನು ತೊಂದರೆ ಇಲ್ಲ, ಬೇಕಷ್ಟು ಎಫಿಷಿಯೆಂಟ್ ಆಫೀಸರ್ ಇದ್ದಾರಲ್ರಿ ನಮ್ಮಲ್ಲಿ.
ಓಕೆ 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 ಹ್ಮ್ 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 ಹ್ಮ್
ಒಬ್ರಿಬ್ಬರು ಬೇಡ ಅಂದರೆ ಏನೋ ಇನ್ನೂ ಒಂದು ಹತ್ತು ಜನ ಇದ್ದಾರೆ ಕೆಲಸ ಮಾಡೋರು, ಅಂಥವ್ರು ತಗೋಬೇಕು.
ಹ್ಮ್
ಇನ್ನೊಂದೇನು, ಒತ್ತಾಯಪೂರ್ವಕ ಇರಬಾರ್ದು. ನೋಡಿ, ನಾವು ಕೆಲಸ ಮಾಡೋದು ಯಾವುದೋ ಫೋರ್ಸ್ಬಲಿ ಮಾಡಬಾರ್ದು.
ಹ್ಮ್ ಹ್ಮ್
ಯಾವನು ವೃತ್ತಿ ಜೀವನವನ್ನು ಪ್ರೀತಿಸ್ತಾನೆ,
ಹ್ಮ್
ಆ ತನಿಖೆಯಲ್ಲಿ ಸಂತೋಷ ಪಡ್ತಾನೆ, ಅಂಥವನಿಗೆ ಕರ್ಕೊಂಡು ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಫೋರ್ಸೇಬಲಿ ತಂದು ಕೂಡ ನೀ ಮಾಡಲೇಬೇಕು ಅಂತ ಗುಡಿಸಿದ್ರೆ ಅವ್ನ ಮನಸ್ಸೇ ಇಲ್ಲ ಅಂದ್ರೆ ಏನು ಮಾಡ್ತಾನೆ? ಬಂದಲ್ಲಿ ಅವಾಯ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಎಸ್, ಹೌದು ಹೌದು.
ಮನುಷ್ಯ ಯಾವಾಗಲೂ ಸಕ್ಸಸ್ ಆಗ್ಬೇಕಾದ್ರೆ ಯಾವುದೇ ವೃತ್ತಿ ಜೀವನ ಇರಲಿ, ಅದನ್ನು ತಾ ಮಾಡೋ ಕೆಲಸವನ್ನು ಆನಂದ ಪಡಬೇಕು, ಸಂತೋಷ ಪಡಬೇಕು, ಅದರಲ್ಲಿ ಸಂತೋಷ ಪಡಬೇಕು, ತೃಪ್ತಿ ಸಿಗ್ಬೇಕು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದಾಗ ಅದಕ್ಕೆ ಒಂದು ಗತಿ ಕಾಣಲಿಕ್ಕೆ, ನ್ಯಾಯ ಕೊಡಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್ ಬಟ್ ಈ ಕೇಸ್ನಲ್ಲಿ ಒಂದ್ ಕಡೆ ಕೋರ್ಟ್ ಮಾನಿಟರಿಂಗ್ ಇನ್ವೆಸ್ಟಿಗೇಷನ್ ಕೂಡ ಆಗಲಿ ಅನ್ನೋ ಒಂದು ಒತ್ತಾಯ ಕೇಳಿ ಬರ್ತಾ ಇದೆಯಲ್ಲ ಸರ್, ಆಕ್ಚುಲಿ ಏನಾಗುತ್ತೆ ಇದರಲ್ಲಿ? ಪ್ರತಿಯೊಂದು ಕೂಡ ಜಡ್ಜ್ಗೆ ರಿಪೋ ರಿಪೋರ್ಟ್ ಹೋಗುತ್ತಾ ಅಥವಾ ಅವ್ರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರುತ್ತಾ ಅಂತ ಯಾವ ರೀತಿಯಾಗಿದೆ ಸರ್ ಕೋರ್ಟ್ ಮಾನಿಟರಿಂಗ್ ಇನ್ವೆಸ್ಟಿಗೇಷನ್?
ಇಲ್ಲ, ಕೋರ್ಟ್ ಮಾನಿಟರಿಂಗ್ ಅಂದರೆ ಕೋರ್ಟಿನ ರಿಟೈರ್ಡ್ ಜಡ್ಜು ಒಬ್ಬರ ಕಡೆಯಿಂದ, ಹೈಕೋರ್ಟ್ ಜಡ್ಜ್ ಆಗಲಿ, ಸೆಷನ್ ಕೋರ್ಟ್ ಜಡ್ಜ್ ಆಗಲಿ, ಅವರು ಅವ್ರ ನೇತೃತ್ವದಲ್ಲಿ ತನಿಖೆ ನಡಿಬೇಕಂತ.
ಹ್ಮ್ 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 ಹ್ಮ್
ಅಂದರೆ ಅವ್ರಿಗಾದರೆ ಯಾರೂ ಇನ್ಫ್ಲೂಯೆನ್ಸ್ ಮಾಡೋದಿಲ್ಲ, ಯಾರು ಅವ್ರು ಯಾರು ಮಾತು ಕೇಳೋದಿಲ್ಲ ಅನ್ನೋ ವಿಚಾರದಿಂದ ಆ ಥರ ಬೇಡಿಕೆಯನ್ನು ಕೆಲವೊಬ್ಬರು ಇಡ್ತಾರೆ.
ಹ್ಮ್ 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 ಹ್ಮ್
ಆ, ಇದು ಇಂಟರ್ಫಿರೆನ್ಸ್ ಇರೋದ್ರಿಂದ ಎಲ್ಲ ಕೇಸುಗಳು ಹಳ್ಳ ಹಿಡ್ದವೆ ಅಲ್ವಾ?
ಹ್ಮ್ ಹ್ಮ್
ಇಲ್ಲಿವರೆಗೂ ನ್ಯಾಯ ಸಿಕ್ಕಿತ್ತಂದರೆ ಎಸ್ ಐ ಟಿ ಮಾಡುವಂಥ ಅವಶ್ಯಕತೆನೇ ಇರಲಿಲ್ಲ.
ಹೌದು. ಹ್ಮ್
ಸೊ ನ್ಯಾಯ ಸಿಗ್ಲಾರ್ದಕ್ಕೇ ಮತ್ತು ಜನ ಹೋರಾಟ ಮಾಡ್ತಾರೆ, ಬೇಡಿಕೆ ಇಟ್ಟರೆ. ಅವ್ರಿಗೆ ತೃಪ್ತಿ ತಂದಿಲ್ಲ, ತನಿಖೆ ಬಗ್ಗೆ ತೃಪ್ತಿ ತಂದಿಲ್ಲ.
ಹ್ಮ್
ಸೊ ಯಾವುದೋ ಒಂದು ಕಾಣದ ಕೈವಾಡ ಇದರಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಅನುಭವ ಬಂದಿದ್ದ ಕಾರಣಕ್ಕೆ ಅವರು ಈ ಥರ ಡಿಮ್ಯಾಂಡ್ ಮಾಡಿ ಎಸ್ ಐ ಟಿ ಮಾಡಿದ್ರು. ಆ, ಈಗ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅವರು ಈಗ ಚಾರ್ಜ್ ತಗೊಳ್ಳಿಕ್ಕೆ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ ಅಂತ ಕೇಳಿದ್ದೀನಿ.
ಹ್ಮ್
ಏನು ಮಾಡಿದ್ರೆ ಗೊತ್ತಿಲ್ಲ ನನಗೆ. ಎಸ್ ಪಿ ಆಫೀಸಿಗೆ ಹೋಗಿದ್ರು ಅಂತ ಕೆಲವೊಂದು ನ್ಯೂಸ್ ಚಾನಲ್ದಲ್ಲಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಏನೋ ಇಲ್ಲೇ ಇಲ್ಲ ಇಲ್ಲೇ ಏನೋ ಮೀಟಿಂಗ್ ಮಾಡ್ತಾರೆ ಅಂತೇನೋ ಹೇಳ್ತಾ ಇದ್ರು.
ಹ್ಮ್
ಮೊದಲು ಎಷ್ಟು ಕೇಸು ದಾಖಲೆಗಳಾಗಿದ್ದಾವೆ, ಅದಕ್ಕೆ ಸ್- ಈ ಧರ್ಮಸ್ಥಳ ಸಂಬಂಧಪಟ್ಟಂಥ ವಿಷಯಕ್ಕೆ ಎಷ್ಟು ಕೇಸುಗಳು ದಾಖಲಾಗಿದ್ದಾವೆ. ಉದಾಹರಣೆ ಕಾಣೆಯಾದಂಥ ಕೇಸು, ಅನ್ಯಾಚುರಲ್ ಡೆತ್ತು, ಆಮೇಲೆ ಇದು ಆಕ್ಸಿಡೆಂಟ್ಗಳು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ವಿಟ್ನೆಸ್ಗಳನ್ನ ಆಕ್ಸಿಡೆಂಟ್ ಮಾಡಿ ಕೊಂದಾರ ಅಂತಲೂ ಸುದ್ದಿ ಇದೆ, ಅದ್ರ ಬಗ್ಗೆನೂ ಆಕ್ಸಿಡೆಂಟ್ ಕೇಸುಗಳು, ಮರ್ಡರು, ರೇಡರು.
ಹ್ಮ್ ಹ್ಮ್ ಹ್ಮ್
ಸೊ ಇವು ಯಾವ್ಯಾವ ಕೇಸುಗಳಾಗಿದ್ದಾವೆ ಇವೆಲ್ಲ ಕೇಸುಗಳನ್ನು ಕಲೆ ಹಾಕ್ತಾರೆ. ಕಲೆ ಹಾಕಿ ಏನು ಆ ಅಧಿಕಾರಿಗಳು ಒಂದು ಮೂವತ್ತು ಮಂದಿ ಅಲ್ಲಿ ತಗೊಂಡಿದ್ದಾರೆ, ಇನ್ನೂ ಒಂದು ಇಪ್ಪತ್ತು ಮಂದಿ ಇಲ್ಲಿದ್ದು ತಗೋತಾ ಇದ್ದಾರೆ. ತಗೊಂಡು ಅವ್ರಿಗೆಲ್ಲ ಒಂದೊಂದು ಕೇಸ್ಗಳನ್ನು ಒಬ್ಬೊಬ್ಬರಿಗೆ ಆಫೀಸರ್ಸಿಗೆ ಕೊಡ್ತಾರೆ.
ಹ್ಮ್ ಹ್ಮ್
ಕೊಟ್ಟು ಸ್ಟಡಿ ಮಾಡ್ಲಿಕ್ಕೆ ಹಚ್ತಾರೆ. ಅದರಲ್ಲಿ ಏನು ನ್ಯೂನತೆಗಳಿದ್ದಾವೆ, ಇದು ತ- ತನಿಖೆ ಸರಿಯಾಗಿದೆ ಇಲ್ಲೋ, ಅದನ್ನು ವೆರಿಫೈ ಮಾಡಿಸ್ತಾರೆ.
ಓಕೆ. ಹ್ಮ್ ಹ್ಮ್
ಮೊದಲು ಕೇಸ್ ಫೈಲನ್ನು ಎಲ್ಲ ಎಲ್ಲ ಅಧಿಕಾರಿಗಳು ಡಿಸ್ಪ್ಯೂಟ್ ಮಾಡಿದಾಗ ಡಿಸ್ಟ್ರಿಬ್ಯೂಟ್ ಮಾಡಿದಾಗ ಅದನ್ನು ಸರಿಯಾದಂಥ ಪರಿಶೀಲನೆ ಮಾಡ್ತಾರೆ. ಕೇಸ್ ಫೈಲ್ ನೋಡ್ತಾರೆ, ಅದನ್ನು ಸ್ಟಡಿ ಮಾಡ್ತಾರೆ, ಅದನ್ನು ಡೀಪಾಗಿ ಇಂಟ್ರೆಸ್ಟ್ ಕೊಟ್ಟು ಸ್ಟಡಿ ಮಾಡ್ತಾರೆ.
ಓಕೆ. ಹ್ಮ್
ಮಾಡಿ ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಪಾಯಿಂಟ್ ಮಾಡ್ತಾರೆ. ಪಾಯಿಂಟ್ ಮಾಡಿ ಸೀನಿಯರ್ ಆಫೀಸರ್ಸ್ ಯಾರು ಇರ್ತಾರೆ, ಚೇರ್ಮನ್ನು, ಇದು ಆ ಕಮಿಟಿ ಎಸ್ ಐ ಟಿಗೆ ಹೆಡ್ಡು, ಅವ್ರಿಗೆ ಗಮನಕ್ಕೆ ತರ್ತಾರೆ. ನೋಡಿ ಸರ್, ಇದು ಈ ಥರ ಲೂಪ್ ಹೋಲ್ಸ್ಗಳಿದ್ದಾವೆ ಈ ತನಿಖೆಯಲ್ಲಿ, ಇದನ್ನು ನಾವು ಸರಿ ಮಾಡಬೇಕಾಗ್ತದೆ ಅಂತ ರಿಪೋರ್ಟ್ ಕೊಡ್ತಾರೆ.
ಹ್ಮ್
ಆ ಬೇಸ್ ಮೇಲೆ ಅವರು ಮತ್ತೆ ಮಾಡಂತ ಹೇಳ್ತಾರೆ ಇನ್ವೆಸ್ಟಿಗೇಷನ್.
ಹ್ಮ್ ಹ್ಮ್ ಹ್ಮ್
ಸೊ ಏನಾದರೂ ಲ್ಯಾಪ್ಸ್ ಇದ್ದು ಅಥವಾ ಉದ್ದೇಶಪೂರ್ವಕವಾಗಿ ಅಂತ ಆ, ಕೈ ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಈಗ ಕೋರ್ಟ್ನಲ್ಲಿ ಜಜ್ಮೆಂಟ್ನಲ್ಲಿ ಒಂದು ಸೌಜನ್ಯ ಕೇಸ್ನಲ್ಲಿ ಪೊಲೀಸರೇ ನಾ- ಸಾಕ್ಷಿ ನಾಶ ಮಾಡಿದ್ದಾರೆ ಅಂತ ಜಜ್ಮೆಂಟ್ನಲ್ಲಿ ಬರೀತಾರೆ, ಜಡ್ಜ್ಗಳು ಹೇಳಿದ್ದಾರೆ.
ಹೌದು ಸರ್, ಹೌದು. ಹ್ಮ್
ಸೊ ಅಂಥ ಗಮನಕ್ಕೆ ಬಂದರೆ ಅದನ್ನು ಅವರು senior officers S I T ಹೆಡ್ಗೆ ಗಮನಕ್ಕೆ ತರ್ತಾರೆ, ಹಿಂಗಾಗಿದೆ ಸರ್ ಅಂತ.
ಹ್ಮ್ ಹ್ಮ್
ಅವ್ರ ಡೈರೆಕ್ಷನ್ ಮೇಲೆ ತನಿಖೆ ಮಾಡಂತ ಹೇಳ್ತಾರೆ.
ಹ್ಮ್
ಏನೇನು ಅದರಲ್ಲಿ ನ್ಯೂನತೆಗಳಿದ್ದಾವೆ ಅವನು ಸರಿಪಡ ಸರಿಪಡಿಸೋ ಕೆಲಸ ಇವ್ರದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇದರಲ್ಲಿ ಪ್ರತಿಯೊಂದು ಕೇಸ್ನಲ್ಲಿ ಮೋಟಿವ್ is important.
ಹ್ಮ್
ಯಾವುದೇ ಕೇಸಲ್ಲಿ ಮೋಟಿವ್, ಉದ್ದೇಶ, ಯಾವ ಉದ್ದೇಶಕ್ಕೆ ಮಾಡಿದ್ರು, ಯಾಕೆ ಮಾಡಿದ್ರು, ಯಾರ್ಯಾರು ಮಾಡಿದ್ರು, ಆ, ಯಾವ ಟೈಮ್ನಲ್ಲಿ ಮಾಡಿದ್ರು, ಈಗೆಲ್ಲ ಈ ಒಂದು ತನಿಖೆಯಲ್ಲಿ ಇದು ಭಾಳ ಮಹತ್ವದ ಪಾಯಿಂಟ್ಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಆ ಆ್ಯಂಗಲ್ದಲ್ಲಿ ತನಿಖೆ ಮಾಡ್ತಾರೆ.
ಬಟ್ ನನಗೆ ಕೆಲವೊಂದು ಪರ್ಟಿಕ್ಯುಲರ್ ಆಗಿ ದರ್ಶನ್ ಕೇಸ್ ಅಂತ ತಗೊಂಡಾಗ ಒಂದು ಚಾರ್ಜ್ ಶೀಟ್ ಮಾಡ್ತಾರೆ. ಚಾರ್ಜ್ ಶೀಟ್ ಆದಮೇಲೆ ಆತ ಆರೋಪಿ ಅಂತ ಪ್ರೂವ್ಡ್ ಆದಮೇಲೆ ಒಂದು ಟ್ರಯಲ್ ನಡೆಯುತ್ತೆ. ಅದಾದ್ಮೇಲೆ ಕೋರ್ಟ್ ಅವನು ಇವನೇ ಅಪರಾಧಿ ಅನ್ನೋ ರೀತಿಯಾಗಿ ಶಿಕ್ಷಿತನಾಗ್ಬೋದು, ಕನ್ವಿನ್ಸ್ ಆಗ್ಬೋದು ಅಥವಾ ಅಕ್ವಿಟು ಕೂಡ ಆಗ್ಬೋದು. ಅದು ಒಂದು ಕಡೆ ಸರ್ ನಾನು ಹೇಳ್ತಾ ಇರೋದು. ಈ ಕೇಸ್ನಲ್ಲಿ ಆ್ಯಕ್ಚುಲಿ ಇದು ಒಂದು ರಿಪೋರ್ಟ್, ಫೈನಲ್ ರಿಪೋರ್ಟ್ ಬರ್ಬೇಕಾದ್ರೆ ಯಾರು ಅಪರಾಧಿ ಅನ್ನೋದು ಫೈನಲ್ ಆಗಿ ಒಂದು ರಿಪೋರ್ಟ್ ಕೊಡೋ ಥರ ಇರುತ್ತೆ ಅಂತ ಆ್ಯಕ್ಚುಲಿ ಅಲ್ಲಿ ಹೇಗೆ ಹೇಳ್ತೀರಾ ಸರ್?
ಇಲ್ಲ, ತನಿಖೆ ಸಂಪೂರ್ಣ ಆದಮೇಲೆ ಯಾರು ಆರೋಪಿ ಅನ್ನೋದು ಗೊತ್ತಾತಲ್ಲ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಈಗ ತನಿಖೆ ಮಾಡಿದ್ರೆ ಯಾರ್ಯಾರ ಐ ವಿಟ್ನೆಸ್ಗಳ ಮೇಲೆ, ಸಾಕ್ಷಿ ಆಧಾರಗಳ ಮೇಲೆ, ಸೀನ್ ಆಫ್ ಅಫೆನ್ಸ್ನಲ್ಲಿ ಸಿಕ್ಕಂಥ ವಸ್ತುಗಳ ಮೇಲೆ, ಯಾರು ಅದರಲ್ಲಿ ಅವನದು ಏನು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ, ಅವನಿಗೆ ಆ ಮೋಟ ಆ ಮಾಡೋದ್ರಿಂದ ಅವನಿಗೇನು ಪ್ರ ಅದ್ರ ಪ್ರತಿಫಲ ಇದೆ, ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಅವನಿಗೆ ಕೇಸ್ಗಳನ್ನು ಪತ್ತೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸುಮ್ಮನೆ ಯಾರೋ ಒಂದಿಬ್ರು ಹೆಸರು ಹೇಳಿದ್ರು, ಇಂಥವು ಮಾಡ್ಯಾನ ಅಂತ ಹೇಳಿದ್ರು ತಂದು ಅರೆಸ್ಟ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ಅದು ಅದು ಜಸ್ಟಿಫೈ ಮಾಡಬೇಕಾಗ್ತದೆ. ಅವ ಇನ್ವಾಲ್ವ್ಮೆಂಟ್ ಅದರಲ್ಲಿ ಇದ್ದಾನೆ ಅನ್ನೋದ್ರ ಬಗ್ಗೆ ನಾವು ತನಿಖೆಯಿಂದ ಅದನ್ನು ಪ್ರೂವ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ತಾಂತ್ರಿಕವಾಗಲಿ, ಸಾಕ್ಷಿ ಆಧಾರಗಳಿಂದಾಗಲಿ, ಅಥವಾ ಇನ್ಯಾವುದೋ ಎಫ್ ಎಸ್ ಎಲ್ ರಿಪೋರ್ಟ್ ಆಗಲಿ,
ಹ್ಞೂ ಹ್ಞೂ
ಎಲ್ಲ ರೀತಿಯಲ್ಲಿನೂ ಅವನು ಅದು ಇನ್ವಾಲ್ವ್ಮೆಂಟ್ ಇದೆ ಅನ್ನೋಂಥ ಅನ್ನುವಂಥ ಮ ಇದು ಬಂದರೆ, ಕಂಡು ಬಂದರೆ ಅವಾಗ ನಾವು ಅರೆಸ್ಟ್ ಮಾಡ್ತೇವೆ. ತಕ್ಷಣ ಯಾರೋ ಒಂದಿಬ್ರು ಹೇಳ್ತಾರೆ ಅಂದಮೇಲೆ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಇದರಲ್ಲಿ ಈಗ ಬೈರತಿ ಬಸವರಾಜನ ಕೇಸ್ನಲ್ಲಿ ಈಗ ಅವ ಅದಾನಂದ್ರೆ ಒಮ್ಮೆಲೆ ಅರೆಸ್ಟ್ ಮಾಡಿದ್ರ ವೆರಿಫೈ ಮಾಡ್ತಾರೆ.
ಕೇಸ್ ಹೌದು.
ಎಫ್ ಐ ಆರ್ದಲ್ಲಿ ಹೆಸರು ಬಂದ ಕೂಡ ಮಾ ತಕ್ಷಣ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಎಫ್ I
verify ಮಾಡ್ತಾರೆ, ಅದು ಸಾಕ್ಷ್ಯಾಧಾರಗಳನ್ನು ಇದು ಮಾಡ್ತಾರೆ. ಯಾವುದೇ ಕೇಸಾಗಲಿ ಎಫ್ ಐ ಆರ್ ಆದ ಕೂಡ ಇವನಿಗೆ ತಕ್ಷಣ ಅರೆಸ್ಟ್ ಮಾಡೋಂತೇನಿಲ್ಲ.
ಓಕೆ ಹ್ಞೂ ಹ್ಞೂ
ಅದು ಸಾಂದರ್ಭಿಕ ಸಾಕ್ಷ್ಯಾಧಾರಗಳನ್ನು ಅಲ್ಲಿ ಕಂಡು ಬರಬೇಕು. ಅವನ ಇನ್ವಾಲ್ವ್ಮೆಂಟ್ ಇದೆ ಅಂತ ಅನ್ನೋದು ಇನ್ಸ್ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಕನ್ಫರ್ಮ್ ಆಗಬೇಕು.
ಹ್ಞೂ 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 ಜೊತೆಗೆ ಈ ಕೇಸ್ನಲ್ಲಿ ಈಗಾಗಲೇ ಒಂದಿಷ್ಟು ಇಂಜಿನಿಯರ್ಸ್ಗಳು ಜೊತೆಗೆ ಒಂದಿಷ್ಟು ತಂತ್ರಜ್ಞರು ವಾಲಂಟಿಯರ್ಲಿ ಬರ್ತಾ ಇದಾರೆ ಸರ್.
ಕನ್ಫರ್ಮ್ ಆದಮೇಲೆ ಅರೆಸ್ಟ್ ಮಾಡ್ತಾರೆ.
ಇಲ್ಲ ನಾವು ಸಹಾಯ ಮಾಡ್ತೀವಿ, ನಮ್ಮ ಸಹಾಯ ಪಡೆದುಕೊಳ್ಳಿ, ಮುಂದೆ ಏನಾದರೂ ಈ ಥರದೊಂದು ಸ್ಥಳ ಮಹಜರು ವಿಚಾರಗಳಾಗಿರ್ಬೋದು, ಆ ಬಾಡಿಗೆಗಳನ್ನು ಫೈಂಡ್ ಔಟ್ ಮಾಡೋ ವಿಚಾರದಲ್ಲಾಗಿರ್ಬೋದು, ಈ ಥರ ಸಹಾಯ ಮಾಡ್ತೀವಿ ಅಂತ ಏಕಾಏಕಿಯಾಗಿ ಒಂದು ಪ್ರೆಸ್ ರಿಲೀಸ್ ಮಾಡಿರೋದು. ಇದಕ್ಕೆ ಸಂಬಂಧಪಟ್ಟಾಗ ಏನು ಅನ್ಸುತ್ತೆ? ಅದನ್ನು ಅಕ್ಸೆಪ್ಟ್ ಮಾಡ್ಬೋದು ಎಸ್ ಐ ಟಿ ಟೀಮ್ ಅಂತ?
ಭಾಳ ಸಂತೋಷ ರೀ.
ಹಾಂ
ಈಗ ನಾವು ಹೇಳಿದೇವಲ್ಲ, ಅನೇಕ ಕೇಸುಗಳಲ್ಲಿ ನಾವು ಸಾಕ್ಷಿಗೆ ಬಾರಪ್ಪ, ಸಾಕ್ಷಿ ಹೇಳು ಅಥವಾ ಪಂಚನಾಮೆ ಸಹಿ ಮಾಡು.
ಹ್ಞೂ ಹ್ಞೂ ಹ್ಞೂ
ಗುಂಡೆ ಜಾಗ ನಾವು ಪಂಚನಾಮೆ ಮಾಡುವಾಗ ಸಾವಿರಾರು ಜನ ಸೇರಿರ್ತಾರೆ.
ಹ್ಞೂ
ಬರ್ರಿ ಒಂದಿಬ್ಬರು ಪಂಚನಾಗಿ ಸಹಿ ಮಾಡಿ ಬರ್ರಿ ಅಂದರೆ ಯಾರೂ ಬರೋದಿಲ್ಲ. ಮತ್ತು ಈಗ ವಾಲಂಟಿಯರಾಗಿ ಬರ್ತಾರಂದರೆ ಭಾಳ ಒಳ್ಳೇದಲ್ಲ, ಬಳಸ್ಕೋಬೇಕಂತವ್ರನ್ನ.
ಹ್ಞೂ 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 ಹ್ಞೂ
ಆದ್ರೆ ಅವ್ರ ಇಂಟೆನ್ಷನ್ ಏನೋದ್ರ ಬಗ್ಗೆ ವೆರಿಫೈ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ವೆದರ್ is ಇಂಪಾರ್ಸಿಬಲ್ ಮನುಷ್ಯನೋ ಮನುಷ್ಯನೋ ಅಥವಾ ಯಾವುದೋ ದುರುದ್ದೇಶ ಇಟ್ಕೊಂಡು ನಮಗೆ ಸಹಿ ಮಾಡ್ಲಿಕ್ಕೆ ಬರ್ತಾನೋ, ಪಂಚನಾಮ ಸಾಕ್ಷಿ ಹೇಳಲಿಕ್ಕೆ ಬರ್ತಾನೋ ಅನ್ನೋದನ್ನು ವಿಚಾರಣೆ ಮಾಡಿ ಕ್ರಮ ತಗೋತಾರೆ.
ಹ್ಞೂ ಹ್ಞೂ
ಹಂಗೇನು ಬ್ಲ್ಯಾಂಡಾಗಿ ನಾನು ಅವನಿಗೇನು ಇಂಟ್ರೆಸ್ಟಪ್ಪ,
ಹ್ಞೂ ಆ ಥರದ ಆರೋಪ ಕೂಡ ಕೇಳಿ ಬರ್ತಾ ಇದೆ ಸರ್ ಅವ್ರದ್ದು.
ಯೂಶ್ವಲಿ ಯೂಶ್ವಲಿ ಯಾರೂ ಬರೋದಿಲ್ಲ, ಪೊಲೀಸರು ಯಾರೂ ಸಹಾಯ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಅದು ಸೆನ್ಸಿಟಿವ್ ಕೇಸು, ಹೈ ಇದು ಪ್ರೊಫೈಲ್ ಕೇಸ್ನಲ್ಲಿ ನಾವ್ಯಾಕೆ ಅದರಲ್ಲಿ ಸಿಕ್ಕೊಂಡ್ಬಿಡೋದು, ಬೇಡ ಬಿಡ ಅಂತ ದೂರ ಸರಿತಾರೆ.
ಹ್ಮ್ ಹ್ಮ್
ಮತ್ತು ಇಂಥದ್ರಲ್ಲಿ ವಾಲಂಟ್ರಿಯಾಗಿ ಬರ್ತಾ ಅಂದರೆ ಭಾಳ ಬಳಸ್ಕೊಳ್ಳೋದು ಒಳ್ಳೇದಿಲ್ಲ, ಕೇಸಿಗೆ ಅನುಕೂಲ ಆಗ್ತದೆ.
ಹ್ಮ್ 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 dharmasthala ಅಂದ್ರೆ ಪ್ರತಿ ವರ್ಷನೂ ಸಾವಿರಾರು ಜನ ಬರ್ತಾರೆ ಸರ್, ಅದು ಕೌಂಟ್ಲೆಸ್.
ಹ್ಞೂ
ನಾವು ಒಂದು ತಿಂಗಳಲ್ಲಿ ಎಷ್ಟು ಜನ ಬಂದರು ಅಂತ ಕ ಅದು ಕಂಡುಹಿಡಿಲಿಕ್ಕಾಗಲ್ಲ. ಸಹಜವಾಗಿ ಅಲ್ಲೊಂದು ಗೊತ್ತಿಲ್ಲದೇನೋ ಗೊತ್ತಿದ್ದು ನ್ಯಾಚುರಲ್ ಡೆತ್ ಆಗಿರೋ ಚಾನ್ಸಸ್ ಇರುತ್ತೆ. ಈ ನ್ಯಾಚುರಲ್ ಡೆತ್ನ ಏನಾದರೂ ಆ ಥರ ಮಣ್ಣು ಮಾಡಿದ್ರೆ ಅವುಗಳನ್ನೇ ಯಾರೋ ಒಬ್ಬ ವ್ಯಕ್ತಿ ಮೇಲೆ ಆರೋಪ ಕಟ್ಲಿಕ್ಕೋ ಏನೋ ಮಾಡಿರೋ ಚಾನ್ಸಸ್ಗಳಿದ್ರೆ ಏನಾಗುತ್ತೆ ಸರ್ ಅಂತ ಕೇಸ್ ಮತ್ತೊಂಥರ ಡಿಫ್ರೆಂಟ್ ತನಿಖೆ ತಗೊಂಡು.
ಅಲ್ಲ, ಈಗ ಏನು ಅನಾಮಿಕ ವ್ಯಕ್ತಿ ಹೋಗಿ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ, ಅವನು ಹೇಳಿದ್ದಾನೆ, ಅವನು ಅತ್ಯಾಚಾರ ಆದಂಥ ಹೆಣಗಳನ್ನು ನಾನು ಅಲ್ಲಿ ಹೂತಿದ್ದೀನಿ ಅಂತ ಹೇಳಿದ್ದಾನೆ,
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಕೊಲೆ ಆದಂಥ ವ್ಯಕ್ತಿಗಳನ್ನು ನಾನು ಹೂತಿದ್ದೀನಿ ಅಂತ ಹೇಳಿದ್ದಾನೆ.
ಹ್ಮ್ ಹ್ಮ್
ಮತ್ತು ಅವನ ಹೇಳಿಕೆನ ನಂಬೇನ ಅವರು ಅವರು ವಾಲಂಟ್ರಿ ಹೇಳಿಕೆ ತೊಗೊಂಡಿದ್ದಾರೆ ಕೋರ್ಟ್ನವರು.
ಹ್ಮ್ ಹ್ಮ್
ಅದು ಕೋರ್ಟ್ ಮುಂದೆ ಹೇಳ್ತಾನಂದ್ರೆ ಅದು ಅಥೆಂಟಿಕ್ ಆಗಿ ಇರ್ಬೋದು ಅಂತ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್
ಅಕಸ್ಮಾತ್ ಅವನೇನಾದರೂ ಸುಳ್ಳು ಹೇಳಿದ್ನಂದ್ರೆ ಈಗ ನಾಳೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ನೂರಾರು ಹೆಣಗಳಂತ ಹೇಳಿದ್ದಾನೆ.
ಹ್ಮ್
ನೂರಾರು ಹೆಣಗಳು ಅಲ್ಲಿ ನಮಗೆ ನೂರಾರು ಹೆಣನೂ ಸಿಗಬೇಕಂತೇನಿಲ್ಲ, ಒಂದು ನಾಲ್ಕೈದು ಸಿಕ್ಕರೆ ಸಾಕು, ನಾಲ್ಕೈದು ಐಡೆಂಟಿಫೈ ಆದರೆ ಸಾಕು, ಅದ್ರ ಮೇಲಿನ ತನಿಖೆ ಮಾಡ್ತೇವೆ.
ಹ್ಮ್ ಹ್ಮ್
ಅದರಲ್ಲೇನು ಸಂಶಯ ಪಡುವಂಥ ಇದು ಇಲ್ಲ. ನ್ಯಾಚುರಲ್ಲು ಅನ್ಯಾಚುರಲ್ಲು ಅನ್ಯಾಚುರಲ್ ಇದ್ದರೆ ನಾವು ಪಂಚನಾಮ ಮಾಡಿ ಯಾರು ಅದಕ್ಕೆ ಬೇವಾರ್ಸಿ ಹೆಣ ಇತ್ತಂದರೆ ಪಂಚಾಯತಿಗೆ ಕೊಡ್ತೇವೆ, ನೀವು ಹೋಗಿ ಮಣ್ಣು ಮಾಡ್ರಪ್ಪ ಅಂತ.
ಹ್ಮ್ ಓಕೆ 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 ಓಕೆ
ಇದು ಯಾರೂ ಇಲ್ಲಿ ವಾರಸುದಾರ ಯಾರೂ ಇಲ್ಲ, ಅದಕ್ಕೆ ನೀವು ಮಣ್ಣು ಮಾಡಿ ಮಣ್ಣು ಮಾಡಿ ಅಂತ ಪಂಚಾಯತಿ ಪಂಚಾಯತಿ ವತಿಯಿಂದ ಮಣ್ಣು ಮಾಡೋರು ವ್ಯಕ್ತಿಗಳು ಇರ್ತಾರಲ್ಲಿ, ಅವರು ತಮ್ಮ ಪಂಚಾಯತಿ ಖರ್ಚು ಹಾಕಿ ಅವರು ಮಣ್ಣು ಮಾಡಿಸ್ತಾರೆ.
ಹ್ಮ್ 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 ಓಕೆ ಓಕೆ
ಸೊ ಈಗ ಇದೇನು ಇವನು ಆ ಸಮ ಯಾವುದು ಜನರಲ್ ಏನು ಹುಗಿತಾರೆ ಸರ್ ಸ್ಮಶಾನದಲ್ಲಿ, ಆ ಸ್ಮಶಾನದಲ್ಲಿ ಹುಳಿನಂತ ಹೇಳ್ತಾ ಇಲ್ಲ ಅವ, ಬೇರೆ ಪ್ರೈವೇಟ್ ಜಾಗದಲ್ಲಿ ಹುಗಿದೀವಿ ಅಂತ ಹೇಳ್ತಾನೆ.
ಹ್ಮ್ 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 ಸರ್, ಯಾವುದೇ ಒಂದು ಕ್ರೈಮ್ ಮಾಡಬೇಕಾದ್ರೂ ಭಾಳ ಜನ ಯಾರೋ ಪ್ರಭಾವಿಗಳು ಅಥವಾ ಯಾರೋ ಒಬ್ಬ ವ್ಯಕ್ತಿ ಸರಣಿ ಕೃತ್ಯಗಳನ್ನು ಮಾಡಿಸ್ತಾ ಇದ್ದಾನೆ ಅಂದರೆ ಹೆಚ್ಚಾಗಿ ಉಳಿಸ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಸಾಕ್ಷ್ಯ ಮತ್ತು ಭವಿಷ್ಯದಲ್ಲಿ ಏನಾದರೂ ನಾನು ಸಿಗಾಕೊಳ್ಬೋದು ಅಂತ. ಈ ಕೇಸ್ನಲ್ಲಿ ಇಷ್ಟೆಲ್ಲ ಇದ್ದು ಮುನ್ನೂರ ಅರವತ್ತೇಳು ನಾನ್ನೂರು ಅಂತ ಹೇಳ್ತಾರೆ. ಆ ಪ್ರಭಾವಿಗಾಗಿರ್ಬೋದು, ಆ ವ್ಯಕ್ತಿಗಾಗಿರ್ಬೋದು ಯಾವುದೇ ಭಯನೇ ಇರಲಿಲ್ವಾ ಸರ್ ಅಂತ ಈ ಕೇಸ್ ನಿಮ್ಮ ಒಂದು ಕರಿಯರಲ್ಲಿ ನೋಡಿದಾಗ ಏನು ಅನ್ಸುತ್ತೆ ಸರ್ ಅಂತ?
ಅದು ಏನೇ ಹೇಳಿ ಅವನ ಹೇಳಿಕೆನೇ ನಾವು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಅನ್ನುವಂಥ ಒಪ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್
ಹೇಗೂ ಎಸ್ ಐ ಟಿ ಫಾರ್ಮೇಷನ್ ಆಗಿದೆ, ತನಿಖೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಕೊಲೆ ನೀಡಿದರೆ ಖಂಡಿತವಾಗಿಯೂ ಅದನ್ನು ಹೊರಗೆ ತರ್ತಾರೆ ಎಸ್ ಐ ಟಿ ಅವರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಾಕ್ಷ್ಯಾಧಾರಗಳು ಸಂಗ್ರಹ ಮಾಡ್ತಾರೆ, ಬಾಡಿ ಎಕ್ಸಾಮ್ ಮಾಡ್ತಾರೆ, ಅಲ್ಲಿ ಏನು ಸಿಗ್ತಾವೆಲ್ಲ ಜಪ್ತ್ ಮಾಡ್ತಾರೆ, ಅಲ್ಲೇ ಎಫ್ ಎಸ್ ಎಲ್ದವ್ರಿಗೆ ಕರೆಸ್ತಾರೆ, ಡಾಕ್ಟರ್ಗಳ ಟೀಮ್ ಕರೆಸ್ತಾರೆ, ಎಲ್ಲ ಕಾನೂನುಬದ್ಧವಾಗಿನೇ ತನಿಖೆ ಮಾಡ್ತಾರೆ.
ಹ್ಮ್
ಅದ್ರ ಬಗ್ಗೆ ಪಂಚನಾಮ ಅವರೇ ಮಾಡ್ತಾರೆ, ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಯಾಕೆ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಮಾಡ್ತಾರೆ ಅನ್ನೋದು ಇಂಪಾರ್ಷಿಯಲ್ ಆಗಲಿ ಅಂತ ಅನ್ನೋ ಉದ್ದೇಶದಿಂದ ಮಾಡ್ತಾರೆ.
ಓಕೆ ಓಕೆ
ಇವನ್ ನಮ್ಮ ಲಾಕಪ್ ಡೆತ್ ಕೇಸ್ನಾಗೂ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟೇ ಬಂದು ಪಂಚನಾಮ ಮಾಡ್ತಾನೆ ಲಾಕಪ್ ಡೆತ್ ಕೇಸ್ನಾಗ ಸಹ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ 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 ಹ್ಮ್
ನಾವು ಪೊಲೀಸರು ಯಾರು ಮಾಡೋದಿಲ್ಲ. ಹೀಗಾಗಿ ಅವನಿಗೂ ಅವ್ರಿಗೂ ಜವಾಬ್ದಾರಿ ಇರ್ತದೆ. ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅಂದರೆ ಅವರು ಒಂಥರ ನ್ಯಾಯಾಧೀಶರು ಇದ್ದಂಗೆ.
ಹ್ಮ್
ಸೊ ಅವರಿಗೂ ಪವರ್ ಕೊಟ್ಟಿದ್ದಾರೆ, ಆ ಪ್ರ ಪ್ರಕಾರ ಮಾಡ್ತಾರೆ. ಬಟ್ ಇದರಲ್ಲಿ ನನ್ನ ಲೆಕ್ಕದಲ್ಲಿ ನನಗೆ ತಿಳಿದಂಗೆ ಮುನ್ನೂರು ನಾಲ್ಕುನೂರು ಏನೋ ಅಷ್ಟೊಂದು ರೇಪ್ ಮರ್ಡರ್ ಏನು ಆಗಿರಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅವನ ಹೇಳಿಕೆನೇ ನಂಬೋಣ. ತನಿಖೆ ಮಾಡಲಿಲ್ಲ, ಒಂದು ನಾಲ್ಕೈದು ಸಿಕ್ಕರೆ ಸಾಕ್ರಿ.
ಹ್ಮ್ ಹ್ಮ್
ಈಗ ನೂರು ಮರ್ಡರ್ ಮಾಡಿದ್ರು ಅದೇ ಪನಿಷ್ಮೆಂಟು, ಮರ್ಡರ್ ಮಾಡಿದ್ರು ಅದೇ ಪನಿಷ್ಮೆಂಟು. ಸೊ ಎಲ್ಲನೂ ಪತ್ತೆ ಮಾಡ್ಬೇಕಂತ ಏನಿಲ್ಲ.
ಹ್ಮ್
ಒಂದು ನಾಲ್ಕೈದು ಕೇಸುಗಳು ಯಾರ್ಯಾರು ಬಂದು ಕಂಪ್ಲೇಂಟ್ ಕೊಡ್ತಾರೆ ಅಂಥವ್ರು ಕೇಸುಗಳನ್ನು ತಗೊಳ್ಳಿ, ತಗೊಂಡು ಮಾಡಲಿ ತನಿಖೆ, ಸರಿಯಾದಂಥ ತನಿಖೆ ಮಾಡಲಿ.
ಹ್ಮ್
ಮಾಡೋರು ಭಾಳ ನಿರ್ಭಿಡೆಯಿಂದ ಮಾಡ್ಬೇಕು, ಯಾರ್ದು ಮುಲಾಜಿಲ್ಲದೆ ಮಾಡಬೇಕು, ಯಾರ್ದು.
ಹ್ಮ್
ಬಟ್ ಅಂಥ ಅಧಿಕಾರಿಗಳು ಈಗ ಎಸ್ ಐ ಟಿಯಲ್ಲಿ ಇದ್ದಾರೆ, ಅವ್ರ ಮೇಲೆ ನಾವು ವಿಶ್ವಾಸ ಇಟ್ಕೋಬೇಕು.
ಹ್ಮ್ ಹ್ಮ್
ವಿಶ್ವಾಸ ಇಟ್ಕೊಂಡು ತನಿಖೆ ಒಳ್ಳೆಯ ರೀತಿಯಲ್ಲಿ ನಡೆಯೋ ಹಾಗೆ ಸ ಜನರು ಸಹಕಾರ ಕೊಡಬೇಕು. ಅದಕ್ಕೆ ಸಹಕಾರ ಕೊಟ್ಟರೆ ಖಂಡಿತವಾಗಿ.
ಹ್ಮ್
ಈಗ ಅದು ಅವ್ರದ್ದು ಇಂಟರ್ಫಿಯರ್ ಇದೆ, ಇವ್ರದ್ದು ಇಂಟರ್ಫಿಯರೆನ್ಸ್ ಇದೆ. ಈಗ ಸಾಕಷ್ಟು ಇದು ಹೈ ಪ್ರೊಫೈಲ್ ಆಗಿರೋದ್ರಿಂದ ಯಾರೂ ಹೇಳಿಕ್ಕೆ ಹೋಗೋದಿಲ್ಲ ಅಂತನೂ ನನ್ನ ಭಾವನೆ.
ಹ್ಮ್ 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 ಹ್ಮ್
ಈಗ ನೀವು ಮುನ್ನೂರು ನಾಲ್ಕುನೂರು ಅಂತ ಹೇಳ್ತೀವಿ. ಈಗ ಅವನಿಗೆ ಸದಾ ನಾವು ನಿಜ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಅದು ಅವನಿಗೂ ನಾವು ಪಾಲಿಗ್ರಾಫ್ ಟೆಸ್ಟ್ ಮಾಡಬೇಕಾಗ್ತದೆ, ನಾರ್ಕೋ ಅನಾಲಿಸಿಸ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾರು ಆರೋಪಿಗಳಿದ್ದಾರೆ ಅವ್ರನ್ನೂ ಸದಾ ನಿಜ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಅಂತ ಅವ್ರಿಗೂ ನಾವು
ಓಕೆ. ಹ್ಮ್ ಹ್ಮ್
ಪಾಲಿಗ್ರಾಫು, ನಾವು ಬ್ರೈನ್ ಮ್ಯಾಪಿಂಗು, ನಾರ್ಕೋ ಅನಾಲಿಸಿಸ್ಸು ಇವೆಲ್ಲ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಮಾಡಿದ್ರೆ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡ್ದಂಗೆ.
ಹ್ಮ್ ಹ್ಮ್
ಸೊ ಅದು ತನಿಖೆಯಲ್ಲಿ ಭಾಳ ಇಂಪಾರ್ಟೆಂಟ್ ಇರ್ತದೆ. ಇದೆಲ್ಲ ತನಿಖೆ ಒಂದು ಹಂತ ಮುಗಿದ ಮೇಲೆ ಇವು ಮಾಡಬೇಕು.
ಇದಾದ್ಮೇಲೆ ಓಕೆ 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 ಹ್ಮ್ ಹ್ಮ್
ಬೀನಿಂಗ್ ಸ್ಟಾರ್ಟಿಂಗೇ ಪಾಲಿಗ್ರಾಫ್ ಟೆಸ್ಟ್ ಅನ್ನೋದಿಲ್ಲ, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಅನ್ನೋದಿಲ್ಲ ಟೆಸ್ಟ್ ಅನ್ನೋದಿಲ್ಲ.
ಹ್ಮ್
ಒಂದು ಹಂತಕ್ಕೆ ಬಂದ ಮೇಲೆ ಒಂದು ಹಂತಕ್ಕೆ ಬಂದ ಮೇಲೆ ಆರೋಪಿಗಳು ಸಿಕ್ಕಾಗ ಅವಾಗ ಇವ್ರನ್ನೂ ಮಾಡಬೇಕು. ಸಾಕ್ಷಿದಾರ ಯಾರು ಇದ್ದರೆ ಅವ್ರಿಗೂ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಬೇಕಾಗ್ತದೆ.
ಹ್ಮ್
ಯಾಕಂದ್ರೆ ಪ್ರಭಾವಿ ವ್ಯಕ್ತಿಗಳಾದ್ರ ಅಂದಮೇಲೆ ನಾಳೆ ಅವ್ರಿಗೆ ಉಲ್ಟಾ ಆಗುವಂಥ ಸಂದರ್ಭ ಇರ್ತದೆ. ಕೇಸ್ ಕೇಸ್ ನಡೆಯುವ ಕಾಲಕ್ಕೆ ಉಲ್ಟಾ ಆಗೋ ಸಂದರ್ಭ ಇರ್ತದೆ.
ಹೌದೌದು ಹೌದು, ದೂರ್ ಕೊಟ್ಟವನೇ ಉಲ್ಟಾ ಆಗೋ ಚಾನ್ಸಸ್ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒನ್ ಸಿಕ್ಸ್ಟಿ ಫೋರ್ ಮಾಡಿಸ್ಬೇಕು. ಈಗ ಹೊಸ ಸೆಕ್ಷನ್ ಒನ್ ಏಯ್ಟಿ ತ್ರೀ ಪ್ರಕಾರ ಮ್ಯಾಜಿಸ್ಟ್ರೇಟ್ ಮುಂದೆ ಕನ್ಫೆಷನ್ ಬಿಫೋರ್ ಮ್ಯಾಜಿಸ್ಟ್ರೇಟ್ ಅದನ್ನು ಮಾಡಿಸಿದ್ರೆ ಅದು ಅಥೆಂಟಿಕ್ ಆಗಿರ್ತದೆ, ಕಾನೂನುಬದ್ಧವಾಗಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಮುಂದೆ ಹೋಸ್ಟಲ್ಲಿ ಆದರೂ ಅಷ್ಟು ಸರಳವಾಗಿ ನಿಗ್ಲೆಕ್ಟ್ ಮಾಡೋಕ್ಕೆ ಬರೋದಿಲ್ಲ ಕೋರ್ಟ್ಸದ, ಅದನ್ನು ಕನ್ಸಿಡರ್ ಮಾಡ್ತೇವೆ.
ಹ್ಮ್ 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 ಹ್ಮ್
ಯಾಕಂದರೆ ಇಷ್ಟೊಂದು ದಿನ ಅದ್ರ ಬಗ್ಗೆ
ಚರ್ಚೆ ಆಗ್ತಿದೆ.
ಪ್ರಚಾರ ಚರ್ಚೆ ಈ ಸಿಗ್ತಾ ಇರೋದ್ರಿಂದ ಯಾರೂ ಅದನ್ನು ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಹೋಗಲ್ಲ ಯೂಶ್ವಲಿ.
ಹ್ಮ್ ಹೌದು.
ಯಾಕೆ ಬಿಡಪ್ಪ ನಮಗೆ ಯಾಕೆ ಬೇಕು, ಏನು ಕಾನೂನುಬದ್ಧವಾಗಿ ಮಾಡಿದ್ರೆ ಯಾರ್ದೇನು ಮುಲಾಜ್ರಿ, ಮುಲಾಜಿಲ್ಲದೆ ಏನು ನಿಜ ಅನ್ನೋ ಸ್ಥಿತಿ, ವಸ್ತು ಸ್ಥಿತಿ ಜನರಿಗೆ ಗೊತ್ತಾಗಲಿ.
ಹ್ಮ್ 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 ಹ್ಮ್
ಆ ಪವಿತ್ರ ಸ್ಥಳ ಇದೆ, ನಾವು ಮಂಜುನಾಥ್ ಭಕ್ತರೇ, ಆ ದೇವ್ರ ಬಗ್ಗೆ ನಮಗೂ ಭಾಳಷ್ಟು ಅಭಿಮಾನ ಇದೆ, ನಾವು ಭಕ್ತರನ್ನೇ.
ಹ್ಮ್ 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 ಹ್ಮ್
ಅಲ್ಲಿ ಆ ಸ್ಥಳದಲ್ಲಿ ಈ ಥರ ಒಂದು ಅನ್ಯಾಯ ಆಗಿದೆ ಅಂತ ಬ್ಲೇಮ್ ಬಂದಾಗೆ ತನಿಖೆ ಮಾಡಲಿ. ಮಾಡಿದ್ರೆ ಏನು, ಅವರು ಇನ್ನೋಸೆಂಟ್ ಅದೀವಿ ಅಂದಮೇಲೆ ತನಿಖೆಗೆ ಹೆದರ್ಬೇಕು ಯಾಕೆ?
ಹ್ಮ್ ಹ್ಮ್
ಅವರು ಮುಗ್ಧರಿದ್ರೆ, ಅವರು ಅದರಲ್ಲಿ ಏನೋ ಪಾತ್ರ ಇರದೇ ಇದ್ದರೆ ಅದನ್ನು ಅಪೋಸ್ ಯಾಕೆ ಮಾಡಬೇಕು? Welcome ಮಾಡಬೇಕು, ಮಾಡಲಿ, welcome ಮಾಡಿ ತನಿಖೆ ಮಾಡಲಿ.
ಹ್ಮ್ ಹ್ಮ್
ಈ ಧರ್ಮ ಸ ಧರ್ಮಸ್ಥಳದೇ ಅದು ಪಾವಿತ್ರ್ಯತೆ ಹಾಳಾಗ್ತದೆ ಅಂತ ಕೆಲವೊಬ್ಬರು ಮಾತಾಡ್ತಾರೆ. ಪಾವಿತ್ರ್ಯತೆ ಏನು ಅಂದ್ರೆ ಏನು, ಅಲ್ಲಿ ಏನು ಮಾಡ್ರ ಅವ್ರು ರೇಪ್ ಆದ್ರೂ ಬಿಡ್ಬೇಕಾ?
Absolutely sir.
ಹಾಂ, ಮತ್ತೆ ಅದು ನಾವು ನೋಡಿರಿ, ದೇವಸ್ಥಾನ ಒಳಗಡೆನೆ ಗರ್ಭಗುಡಿಯಲ್ಲಿನೇ ರೇಪ್ ಮಾಡೋ ಕೇಸು ಮಾಡ್ರ ನೋಡಿದ್ದೀವಿ ನಾವು.
ಹ್ಮ್ ಒಬ್ಬ ಓ
ನಾನೇ ಮಾಡಿದ್ದೀನಿ ಎರಡು ಮೂರು ಕೇಸುಗಳು.
ಓಕೆ ಓಕೆ ಓಕೆ
ದೇವಸ್ಥಾನ ಗರ್ಭಗುಡಿಯಲ್ಲಿನೇ ಪೂಜಾರಿ ಮಾಡ್ರ ಮಾಡಿ ರೇಪ್ ರೇಪ್ ಮಾಡಿ ಮಾಡಿದ್ದಾನೆ.
ಹ್ಮ್
ಅಂಥ ಕೇಸುಗಳು ಕನೆಕ್ಷನ್ ತೊಗೊಂಡಿದ್ದೇವೆ.
ಹ್ಮ್ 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 ಹ್ಮ್
ಸೊ ಅಲ್ಲಿನೂ ಏ ಗರ್ಭಗುಡಿ ನೀವು ದೇವಸ್ಥಾನ ಹೆಸರು ಹಾಳು ಮಾಡ್ತೀರಿ ಅಂದರೆ
ಆ ಕೇಸ್ ನೆನ್ಪು ಮಾಡ್ಕೊಳ್ಬೋದಾ ಸರ್, ಏನಾಗಿತ್ತು ಅಂತ?
ಎಲ್ಲಿ
ಈ ಥರ ಗರ್ಭಗುಡಿ ಕೇಸ್ ಹೇಳೋದು.
ಆಗಿದ್ದಾವೆ, ಸಾಕಷ್ಟು ಆಗಿದ್ದಾವೆ.
ಹ್ಮ್ ಹ್ಮ್
ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಆಗಿತ್ತು ಒಂದು ಕೇಸು, ಬಳ್ಳಾರಿಯಲ್ಲಿ ಒಂದಾಗಿತ್ತು, ಆಗಿದ್ದಾವೆ, ಬೇಕಾದಷ್ಟು ಕೇಸ್ ಆಗಿದ್ದಾವೆ.
ಹ್ಮ್ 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 ಓಕೆ ಹಾಂ ಹಾಂ ಹ್ಮ್ ಹ್ಮ್
ಅವನು ಸ್ವಲ್ಪ ಕೊನೆಗೆ ಅವನು ಮೆಂಟ್ಲಾದ. ಆ ಹೆಣ್ಮಗಳ ಗಂಡ ಅವಳಿಗೆ ಪೂಜೆಗೆ ಹೋಗ್ತಿರೋಳು.
ಹ್ಮ್ ಹ್ಮ್
ಪೂಜೆಗೆ ಹೋದಾಗ ಅಲ್ಲಿ ಪೂಜಾರಿ ಜೊತೆಗೆ ಸಂಪರ್ಕ ಬಂದ್ಬಿಡ್ತು. ಅರ್ಲಿ ಮಾರ್ನಿಂಗು ಹೋದಾಗ ಅವರು ಅವರು ಗಂಡನ ಸಂಶಯ ಬಂದು ಅವನಿಗೆ ತಲೆ ಕೆಟ್ಟಂಗೆ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ನೋಡ್ದ, ನೋಡಿ ಒಂದು ದಿವಸ ಹೋಗಿ ವಾರ್ನ್ ಮಾಡ್ದ ಅವಂಗ ಪೂಜಾರಿಗೆ. ಅವನೂ ಕೇರ್ ಮಾಡಲಿಲ್ಲ.
ಹ್ಮ್ ಹ್ಮ್
ಇದು ತಗೊಂಡ, ನಮ್ಮಲ್ಲಿ ಇದು ಅಂತಾರೆ ಅದಕ್ಕೆ ಕುಡುಗೋಲು, ಕುಡುಗೋಲು ತಗೊಂಡ ತಗೊಂಡು ಹೋಗಿ ಅಕ್ಕಿನೂ ಹೊಡೆದ, ಪೂಜಾರಿಗೂ ಹೊಡೆದ, ಅಲ್ಲೇ ಗುಡಿಯಲ್ಲಿನೇ ಹೊಡೆದು ನಡು ರಸ್ತೆಯಲ್ಲಿ ಯಾರು ಸಿಕ್ ಸಿಕ್ಕರೆ ಹೆಂಗಸರಿಗೇ ಹೊಡಿಲಿಕ್ಕೆ ಶುರು ಮಾಡ್ದ.
ಕುಡ್ಗೋಲು. ಓಕೆ. ಹ್ಮ್ ಓಕೆ. ಅಯ್ಯೋ, ಅದೇ ಅದೇ ಹಾಂ ಹಾಂ ಓಕೆ ಓಕೆ ಹ್ಮ್ ಹ್ಮ್
ಅಂದರೆ ತಲೆ ಇದಾಗಿ ಡಿಪ್ರೆಷನ್ ಹೋಗಿ, ಅಂದರೆ ಹೆಣ್ಮಕ್ಳು ಅಂದರೆ ಎಲ್ಲರೂ ಹಿಂಗೆ ಇರ್ತಾರೆ ಅನ್ನೋ ಭಾವನೆ ಅವನ ತಲೆಯಲ್ಲಿ ಬಂದ್ಬಿಡ್ತು, ಸೈಕೋ ಆ ಥರ ಆಗಿ ಹೊಡ್ಲಿಕ್ಕೆ ಶುರು ಮಾಡ್ದ.
ಸೈಕ್ ಸೈಕ್ ಮನಸ್ಥಿತಿ. ಹ್ಮ್ ಹ್ಮ್
ಅವನಿಗೆ ಹಿಡಿಯೋದು ಕಷ್ಟ ಆಯ್ತು. ಕೊನೆ ಹಿಡ್ಕೊಂಬಂದು ಕೇಸ್ ಮಾಡಿ ಗಲ್ ಶಿಕ್ಷೆ ಆಯ್ತು ಅವನಿಗೆ.
ಹ್ಮ್
ಸೊ ಈ ಥರ ಅನೇಕ ಕೇಸ್ಗಳು ಆಗಿದ್ದಾವೆ.
ಹ್ಮ್
ಯಾವ ಪವಿತ್ರ ಸ್ಥಳ ಅಂದರೆ ಅಲ್ಲಿ ಮಾಡಲೇಬಾರ್ದಂತ ಏನಿಲ್ಲ, ಆದರೂ ಆಗಿರ್ತವೆ.
ಹ್ಮ್
ಆದ್ರೆ ದೇವರಿಗೆ ಅದಕ್ಕೆ ಏನು ಸಂಬಂಧ ರೀ?
ಹೌದೌದು, ಡೆಫಿನೆಟ್.
ದೇವರು ಎಲ್ಲಿ ಅನ್ಯಾಯ ಆಗಿರ್ತದೆ ಅಲ್ಲಿ ಅನ್ಯಾಯ ಅನ್ಯಾಯಕ್ಕೆ ದೇವ್ರಿಗೆ ಸಪೋರ್ಟ್ ಮಾಡಂತ ಹೇಳ್ತಾನ?
ಹ್ಮ್ ಹ್ಮ್ ಹ್ಮ್
ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಅನುಭವಿಸ್ತಾರೆ.
ಹ್ಮ್
ತಪ್ಪು ಮಾಡಿಲ್ಲ ಅಂದ್ರೆ ಹೆದರಿಕೆ ಯಾಕೆ?
ಹೌದು.
Welcome ಮಾಡಲಿ, ಯಾರೇ ಆಗಲಿ welcome ಮಾಡಲಿ.
ಹ್ಮ್
ಅದಕ್ಕೆ ಧಾರ್ಮಿಕ ಭಾವನೆ ಹಚ್ಚೋದು ಸರಿಯಲ್ಲ.
ಮತ್ ಮದ್ ಮಧ್ಯೆ ನನಗೆ ಕೊಲ್ಯಾಟ್ರಲ್ ಡ್ಯಾಮೇಜು, ಮಾನಹಾನಿ ಪದಗಳು ಬಳಸ್ತಾರೆ ಸರ್. ಎಲ್ಲಾಗ್ಲಿ ಸತ್ಯ ಹೊರಗೆ ಬರ್ಬೇಕಲ್ವಾ? ಕೊಲ್ಯಾಟ್ರಲ್ ಡ್ಯಾಮೇಜ್ ಬಗ್ಗೆ ಮಾತಾಡೋ ಅಗತ್ಯನೇ ಇಲ್ಲ ಇಲ್ಲಿ.
ಇಲ್ಲ, ನಾವು ನಮಗೂ ಅವ್ರ ಬಗ್ಗೆ ನಮಗೂ ಅಭಿಮಾನ ಇದೆ.
ಹ್ಮ್
ನಾವು welcome ಮಾಡ್ಬೇಕು ನನ್ನ ಲೆಕ್ಕದಲ್ಲಿ.
ಹ್ಮ್ ಹ್ಮ್
ಈ ತ ಈ ತನಿಖೆ ಮಾಡೋರು ಏನು ಬಯಾಸದಿಂದ ತನಿಖೆ ಮಾಡ್ತಾರ?
ಹ್ಮ್ ಹೌದು.
ಇಂಪಾರ್ಷಿಯಲ್ ಅಧಿಕಾರಿಗಳಿದ್ದಾರೆ.
ಹ್ಮ್
ಅವ್ರೇನಾರ ಅವ್ರಿಗೆ ಚ್ಯುತಿ ಬರುವಂಗೆ ಏನಾದರೂ ಅವರು ತನಿಖೆಯಲ್ಲಿ ಅಡ್ಡ ಹಾದಿ ಹಿಡಿದ್ರೆ, ಉದ್ದೇಶಪೂರ್ವಕವಾಗಿ ಏನಾದರೂ ಮಾಡ್ಲಿಕ್ಕೆ ಹೋದರೆ ಅವರು ಪ್ರೊಟೆಸ್ಟ್ ಮಾಡಲಿ ಅದಕ್ಕೆ,
ಅದು ಉದ್ದೇಶಪೂರ್ವಕವಾಗಿ ಏನಾದ್ರು ಮಾಡಿದ್ರೆ ಓಕೆ. ಹ್ಮ್ ಹ್ಮ್ ಹೌದು ಹೌದು.
ಅಲ್ವಾ?
ಮತ್ತು ಇವರು ಯಾಕೆ ಮಾಡಕ್ಕೆ ಹೋದಾರ ಹಂಗೆ?
ಹ್ಮ್ ಹ್ಮ್
ಮಾಡೋರು ಯಾವ ಲೀಗಲ್ ಇದ್ದರೆ ಮಾಡ್ತಾರೆ, ಅದು ಇನ್ವಾಲ್ವ್ಮೆಂಟ್ ಇದ್ದರೆ ಮಾಡ್ತಾರೆ. ಸುಮ್ಮ ಸುಮ್ಮನೆ ಯಾರೂ ಫಿಕ್ಸ್ ಮಾಡೋಕೆ ಹೋಗೋದಿಲ್ಲ.
ಹ್ಮ್ ಹ್ಮ್
ಮರ್ಡರು ರೇಪ್ ಅಂದರೆ ಅದೊಂದು ಚಿಲ್ಲಪುಟ್ಟ ಕೇಸ್ ಅಲ್ಲ, ವೆರಿ ಸೀರಿಯಸ್ ಕೇಸ್.
ಹ್ಮ್ ಹ್ಮ್ ಹ್ಮ್
ಹತ್ತು ವರ್ಷ ಕನ್ವಿಕ್ಷನ್ನು, ಮರಣದಂಡನೆ, ಗಲ್ಲಾಗುವ ಶಿಕ್ಷೆಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಕೇಸಲ್ಲಿ ಯಾರು ಇನ್ನೋಸೆಂಟಿಗೆ, ಮುಗ್ಧ ಜನರಿಗೆ ಸೇರ್ಸಕ್ಕೆ ಹೋಗೋದಿಲ್ಲ ಯಾರು.
ಓಕೆ ಓಕೆ ಹ್ಮ್ ಜೊತೆಗೆ ಈ ಕೇಸ್ ನಡಿಬೇಕಾದ್ರೆ ಪ್ಯಾರಲಲ್ಲಿ ಏನಾದರೂ ಎನ್ ಐ ಎ ಎಂಟ್ರಿ ಕೂಡ ಆಗ್ಬೋದಾ ಸರ್?
ಹಾಂ,
ರಾಷ್ಟ್ರೀಯ ತನಿಖಾ ದಳಗಳು ಕೂಡ ಎಂಟ್ರಿ ಆಗೋ ಸಾಧ್ಯತೆಗಳು ಇರುತ್ತೆ. ಆ ಥರ ಹಳೆ ಕೇಸ್ಗಳಲ್ಲಿ ಆಗಿರೋ ಚಾನ್ಸಸ್ ಇದೆ ಅಂತ. ಈಗ ಎಸ್ ಐ ಟಿ ಮಾಡ್ತಿರ್ತಾರೆ, ಇಡಿ ಎಂಟ್ರಿ ಕೊಡುತ್ತೆ, ಆ ಥರದ ಕೇಸ್ಗಳಲ್ಲೂ ಭಾಳ ಜನಕ್ಕೆ ಶಿಕ್ಷೆ ಆಗಿದೆ ಅಲ್ಲ ಹೇಳ್ತಾರೆ ನಾನು.
ಅದು ಅದು ಈ ಎನ್ ಐ ಇಂಟರ್ ಇಂಟರ್ಫಿಯರೆನ್ಸ್ ಆಗೋದು ಅಥವಾ ಅವರು ತನಿಖೆ ಮಾಡೋದು ಓನ್ಲಿ ಟೆರರ್ ಆಕ್ಟಿವಿಟೀಸ್ನಲ್ಲಿ,
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಟೆರರಿಸ್ಟ್ ಬಾಂಬ್ ಕೇಸ್ನಲ್ಲಿ, ಗುಂಡು ಹಾಕಿದ ಕೇಸ್ನಲ್ಲಿ, ಮಾಸ್ ಡೆತ್ ಮಾಡಿದಂಥ ಕೇಸ್ನಲ್ಲಿ ಎನ್ ಐ ಐದವರು ಅವರು ತನಿಖೆ ಬಂದು ಮಾಡ್ತಾರೆ.
ಓಕೆ ಓಕೆ ಹ್ಮ್ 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 ಹ್ಮ್
ಬಟ್ ಇದೆಲ್ಲ ಇಂಡಿವಿಜುವಲ್ ಕೇಸ್ ರೀ, ರೇಪು ಮರ್ಡರು ಇವೆಲ್ಲ ಅವ್ರು ಎನ್ ಐ ಐದವ್ರು ಬರೋದಿಲ್ಲ.
ಹ್ಮ್ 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 ಹ್ಮ್
ಅವ್ರು ಸಿ ಬಿ ಐದವ್ರು ಸದಾ ಸಿ ಬಿ ಐ ಕಂಪ್ಲೇಂಟ್ ಕೊಡಬೇಕು, ಯಾರಾದ್ರು ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ವಹಿಸ್ಬೇಕು, ನೀವು ಬಂದು ತನಿಖೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ಬರ್ತಾರೆ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಅವರು ವಾಲಂಟ್ರಿಯಾಗಿ ಬರಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ.
ಹ್ಮ್
ಅಥವಾ ಹೈಕೋರ್ಟರ್ ಹೇಳಬೇಕು, ಸಿ ಬಿ ಐ ಡೈರೆಕ್ಷನ್ ಕೊಡಬೇಕು, ನೀವು ತನಿಖೆ ಮಾಡಿ, ಇವ್ರ ಮೇಲೆ ವಿಶ್ವಾಸ ಇಲ್ಲ ನೀವು ಮಾಡಿ ಅಂತ ಅವ್ರು ಹೈಕೋರ್ಟ್ ಆರ್ಡರ್ ಮಾಡಬೇಕು.
ಹ್ಮ್ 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 ಹ್ಮ್
ಅಥವಾ ಪಾರ್ಲಿಮೆಂಟ್ ಅವರು ಡಿಸಿಷನ್ ತೊಗೋಬೇಕು. ಏನೋ ಈಗ ವಾಲಂಟ್ರಿಯಾಗಿ ಬರಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಹ್ಮ್ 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 ಫೈನಲಿ ಸರ್, ಫೈನಲಿ ಏನು ಹೇಳ್ತಾರೆ?
ಹ್ಞೂ
ಆ್ಯಕ್ಚುಲಿ ನಾನು ಈ ಇವೆಲ್ಲ ಡೆವಲಪ್ಮೆಂಟ್ಸ್, ಓವರ್ ಆಲ್ ಡೆವಲಪ್ಮೆಂಟ್ಸ್ ನೋಡಿದಾಗ ಈ ಒಂದು ಒಂದು ಕಾನ್ಕರೆಂಟಾಗಿ ಈಗ ಸದ್ಯದ ಪರಿಸ್ಥಿತಿಗೆ ಯಾರೋ ಹಿಂದುಳ್ಕೊಳ್ಳೋದು, ವಾಪಸ್ ಆಗೋದು, ಈ ಎಸ್ ಐ ಟಿ ಟೀಮಿಂದ ಹೊರಗುಳಿಯೋದು, ಈ ಥರದ್ದನ್ನೆಲ್ಲ ನೋಡಿದಾಗ ನಾವು ಯಾವ ವಿಶ್ವಾಸ ಇಟ್ಕೋಬೇಕು ಅಂತ ನೀವು ಹೇಳ್ತೀರ ಸರ್?
ಇಲ್ಲ, ಈಗೇನು ತನಿಖಾಧಿಕಾರಿಗಳಿದ್ದಾರೆ, ಒಳ್ಳೆಯವರಿದ್ದಾರೆ ಎಲ್ಲರೂ, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡಲಿ.
ಹ್ಮ್ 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 ಹ್ಮ್
ಯಾವುದೇ ಒತ್ತಡ ಅವ್ರ ಮೇಲೆ ಬರಬಾರ್ದು, ಯಾವುದೇ ಪ್ರೆಷರ್ ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
ಫ್ರೀ ಹ್ಯಾಂಡ್ ಕೊಟ್ಟರೆ ಅವರು ಕಾನೂನುಬದ್ಧವಾಗಿ, ನ್ಯಾಯಯುತವಾಗಿ, ನಿರ್ಭಿಡೆಯಿಂದ, ಮುಲಾಜಿಲ್ಲದೆ ತನಿಖೆ ಮಾಡ್ತಾರೆ.
ಹ್ಮ್
ಅದರಲ್ಲೇನು ಅವ್ರ ಮೇಲೆ ಸಂಶಯ ಪಡುವಂಥದ್ದು ಏನು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಮತ್ತು ಇದರಲ್ಲಿ ಹೆಸರು ಡ್ಯಾಮೇಜ್ ಆಗ್ತದೆ, ಅನಾವಶ್ಯಕವಾಗಿ ಬ್ಲೇಮ್ ಬರ್ತದೆ, ಪವಿತ್ರದ ಸ್ಥಳ ಇದು ಆಗ್ತದೆ ಅನ್ನೋ ಭಾವನೆಯೇ ಇಲ್ಲ, ಭಾವನೆಯೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಫ್ರೀಯಾಗಿ ಅವರು ಸಪೋರ್ಟ್ ಕೊಡಲಿ ಇದಕ್ಕೆ.
ಹ್ಮ್ ಹ್ಮ್
ನಾನು ನೋಡಿದಾಗ ಅವರು ಯಾರು ಅವರು ಇದರಿಂದ ಯಾರೋ ಒಬ್ಬರು welcome ಮಾಡಿದ್ರು,
ಹೌದೌದು, ಒಂದು ಆದೇಶ ಪತ್ರ ಥರ, ಒಂದು welcome letter ಥರ ಹಾಕಿದ್ದಾರೆ.
welcome welcome ಲೆಟರ್ ಮಾಡಿದರು.
ಹ್ಮ್
ಬಟ್ ಈಗ ಯಾಕೆ ಅಪೋಸ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್
welcome ಮಾಡಲಿ, ತನಿಖೆ ಗೊತ್ತಾಗಲಿಲ್ಲ.
ಹ್ಮ್
ಅದೇ ತನಿಖೆಯಲ್ಲಿ ಏನು ಇನ್ನೋಸೆಂಟ್ ಇದ್ರೆ ಇನ್ನೋಸೆಂಟ್ ಬರ್ತಂತ ಮಾ ಪ್ರೂವ್ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಸಮ್ ಧಾರ್ಮಿಕಕ್ಕೆ ಈಗ ಈ ಹೇಸಿ ಕೃತ್ಯಗಳು, ಹೀನ ಕೃತ್ಯಗಳಿಗೆ ಯಾಕೆ ಹೊಂದಾಣಿಕೆ ಮಾಡಬೇಕು
ಹ್ಮ್ ಹ್ಮ್ ಹೌದು ಹ್ಮ್ ಹೌದು ಸರ್, ಹೌದು.
ಅಲ್ವಾ? ಪವಿತ್ರ ಸ್ಥಾನದಲ್ಲಿ ಈ ಥರ ಅನಾಹುತಗಳು ನಡೆದ್ರೆ, ಹತ್ಯೆ ನಡೆದ್ರೆ ಮತ್ತು ಆ ಪವಿತ್ರ ಸ್ಥಾನಗಳಿಗೆ ಕೆಟ್ಟ ಹೆಸರಲ್ವಾ?
ಹ್ಮ್ ಹೌದು, ಜನರ ನಂಬಿಕೆ ಆಗ್ಬಿಡುತ್ತೆ.
ಅದು ಅದರಿಂದ ಕ್ಲಿಯರ್ ಕ್ಲಿಯರಾಗಿ ಬರ್ತದೆ. ಒಂದು ತನಿಖೆ ಅವ್ರಿಗೆ ಕೊಟ್ಟರೆ ಅವರು ತನಿಖೆ ಮಾಡ್ತಾರೆ, ಏನು ಅನ್ನೋದು ವಾಸ್ತವಿಕತೆ ಕಂಡು ಹಿಡಿತಾರೆ, ಕಂಡು ಹಿಡಿದು ರಿಪೋರ್ಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ರಿಪೋರ್ಟ್ ಮೇಲೆ ಚಾರ್ಜ್ ಶೀಟು ಏನೋ ಮಾಡ್ತಾರೆ.
ಹ್ಮ್
ಅದು ಕೊನೆಗೆ ಡಿಸಿಷನ್ ಕೊಡೋದು ಕೋರ್ಟು.
ಹ್ಮ್
ಸೊ ಅಲ್ಲಿವರೆಗೂ ಸಹಕಾರ ಕೊಡೋದು ಎಲ್ಲರ ಕರ್ತವ್ಯ,
ಹ್ಮ್
ಯಾರೇ ಆಗಲಿ. ಆ್ಯಂಟಿ ಥಿಂಕಿಂಗ್ ಬೇಡ, ಊಹಾಪೋಹ ಬೇಡ, ಅದು ಹಂಗಾಗ್ತದೆ ಇದು ಹಿಂಗಾಗ್ತದೆ ಅನ್ನೋದು ಬೇಡ.
ಹ್ಮ್ ಹ್ಮ್ ಹ್ಮ್
ನಮಗೂ ಅವ್ರ ಬಗ್ಗೆ ಅಭಿಮಾನ ಇದೆ. ನಾವೇನು ನಮಗೇನು ವೈಯಕ್ತಿಕವಾಗಿ ಅವರೇನು ನಾವು ನೋಡೇ ಇಲ್ಲ ಸದ, ನಾವು ಒಂದೆರಡು ಸಲ ಏನೋ ಒಂದು ದೂರಲಿಂದ ನೋಡಿದ್ದೀವಿ ಮಾಡಿ.
ಹ್ಮ್ ಹ್ಮ್
ಬಟ್ ಅದು ಒಳ್ಳೆಯವರು, ಅದೇ ಒಳ್ಳೆಯವರಿದ್ದರೆ ಒಳ್ಳೆ, ಯಾಕೆ ಹೆದರ್ಬೇಕ್ರಿ?
ಹ್ಮ್
ಯಾ ಹೆದರು ಪ್ರಶ್ನೆನೇ ಬರೋದಿಲ್ಲ.
ಹ್ಮ್
ಅದರಲ್ಲಿ ಏನು ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೆ ಪೂರ್ಣ ಸಂಪೂರ್ಣವಾದ ಸಹಕಾರ ಇದೆ ನಮ್ಮದು ಅಂತ ಹೇಳಿ ಎಲ್ಲ ಏನು ಅವ್ರಿಗೇನು ತನಿಖೆಯಲ್ಲಿ ಯಾವ ರೀತಿ ಸಹಾಯ ಬೇಕೋ ಅದು ಆ ರೀತಿ ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಾಡಲಿಕ್ಕೆ ಸಹಕಾರ ಕೊಡಲಿ.
Okay sir.
ಏನು ನಿಜ ವಾಸ್ತವ ಸ್ಥಿತಿ ಅನ್ನೋದು, ಆ ಸತ್ಯ ಅನ್ನೋದು ಕಂಡುಹಿಡೀಲಿ ಅಲ್ವಾ?
ಹ್ಮ್ ಹೌದು ಸರ್.
ನಿಜವಾದಂಥ ಅನ್ಯಾಯ ಆಗಿದ್ದರೆ ನಿಜವಾದಂಥ ಅನ್ಯಾಯ ಆಗಿದ್ದರೆ ಅವ್ರ ಮೇಲೆ ಶಿಕ್ಷೆ ಆಗಲಿ, ಅವ್ರನ್ನ ಬಿಡೋದು ಬೇಡ, ಯಾರೇ ಇರಲಿ ಅವರು, ಅಲ್ವಾ?
ಹ್ಮ್ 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 ಹೌದು sir, definitely.
Irrespective of any religion, any caste, any prominency,
hmm hmm ಹ್ಮ್
ಎಂಥ ಮಹಾ ದೊಡ್ಡ ವ್ಯಕ್ತಿನೇ ಆಗಲಿ, ಅದು ಇನ್ವಾಲ್ವ್ಮೆಂಟ್ ಇದ್ದರೆ ಅವ್ನ ಮುಲಾಜಿಲ್ಲದೆ ಆ್ಯಕ್ಷನ್ ತಗೊಳ್ಳಿ. ಯಾರು ನೊಂದವರಿದ್ದಾರೆ, ಯಾರು ನೊಂದಂಥ ತಂದೆ ತಾಯಿಗಳಿದ್ದಾರೆ, ಆ ಮಗುನ ಕಳ್ಕೊಂಡು ಕಳ್ಕೊಂಡವ್ರು, ಅವ್ರಿಗೆ ನ್ಯಾಯ ಸಿಗೋದು ಬೇಡವಾ?
ಹ್ಮ್ ವಿಕ್ಟಿಮ್ಸ್ ಇರ್ತಾರೆ. ಹ್ಮ್ ಹ್ಮ್
ಅವ್ರ ಬಗ್ಗೆನೂ ಥಿಂಕ್ ಮಾಡಿರಲ್ಲ, ಬರೀ ದೊಡ್ಡ ವ್ಯಕ್ತಿಗಳ ಬಗ್ಗೆ ಥಿಂಕ್ ಮಾಡಿದ್ರೆ ಹೆಂಗೆ?
ಹ್ಮ್
ಈ ಮಗು ಎಷ್ಟು ಕಷ್ಟಪಟ್ಟು ಎಮ್ ಮೆಡಿಕಲ್ಲು ಗಿಡಿಕಲ್ಲು ಓದಿಸಿರ್ತಾರೆ, ಎಷ್ಟು ತ್ರಾಸು.
ಹೌದು.
ಈಗಿನ ಕಾಲದಲ್ಲಿ ಮೆಡಿಕಲ್ ಓದಿಸೋದು ತಮಾಷೆನಾ?
ಹ್ಮ್
ಸಾಲ ಸೂಲ ಮಾಡ್ಕೊಂಡು ಓದಿಸ್ತಾರ್ರಿ.
ಹೌದು ಅದು.
ಮಗು ಮಗುವಿಂದ ಒಂದು ಒಂದು ಈಗ ಹಿಂದೆ ನನಗೆ ಎಂಟು ಹತ್ತು ಮಕ್ಕಳು ಇರೋದಿಲ್ಲ, ಈಗೆಲ್ಲ ಒಂದು ಎರಡಕ್ಕೆ ಬಂದ್ ಮಾಡಿಬಿಡ್ತಾರೆ. ಇವ ಇತ್ತಿತ್ತಲಾಗಂತೂ ಒಂದೇ ಮಗು ಇರ್ತದೆ.
ಹ್ಮ್ ಈ ಕೇಸಲ್ಲಿ ಅನನ್ಯ ಭಟ್ಟು ಮೆಡಿಕಲ್ ಸ್ಟೂಡೆಂಟ್ ಆಗ್ತಾನೆ.
ಅಂತ ಕಳ್ಕೊಂಡು ಎಷ್ಟು ಎಷ್ಟು ಸಂಕಟ ಆಗ್ತದೆ ಅವ್ರಿಗೆ, ತಂದೆ ತಾಯಿಗೆ.
ಹ್ಮ್
ಅವ್ರ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡೋಣ.
ಹ್ಮ್
ಅವ್ರಿಗೆ ಏನು ವಾಸ್ತವ ಸ್ಥಿತಿ ಕಂಡುಹಿಡಿಲಿ, ಏನಾಗಿದೆ ಅಂತ ಅನ್ನೋದು ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಹ್ಮ್
ಅವ್ರ ಆತ್ಮಕರ, ಸತ್ತವ್ರ ಆತ್ಮಕರ ಶಾಂತಿ ಸಿಗಲಿ, ಇಲ್ಲಾಂದ್ರೆ ಅಲ್ಲೇ ಸುತ್ತಾಡ್ತಿರ್ತವೆ ಆತ್ಮ, ಗಿರ್ಕೆ ಹೊಡಿತಿರ್ತವೆ
ಹ್ಮ್ ಹ್ಮ್ ಹೌದು ಸರ್.
ಅಲ್ವಾ? ಹಾಂ, ಅದು ಒಂದು ಅಂತ್ಯ ಹತ್ತಬೇಕು, ಎಲ್ಲ ಪ್ರತಿಯೊಂದು ಒಂದು ಅಂತ್ಯ ಕಾಣಬೇಕು. ಅದು ನ್ಯಾಯಯುತವಾಗಿರ್ಬೇಕು, ಕಾನೂನುಬದ್ಧವಾಗಿರ್ಬೇಕು, ಎಲ್ಲರಿಗೂ ನ್ಯಾಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಿಂದ ಅನಾವಶ್ಯಕವಾಗಿ ಯಾರಿಗೂ ತೊಂದರೆ ಆಗಬಾರ್ದು, ಮುಗ್ಧರಿಗೂ ತೊಂದರೆ ಆಗಬಾರ್ದು, ಇನೋಸೆಂಟ್ಸ್ಗೂ ಇದರಲ್ಲಿ ಏನೂ ಹರಾಸ್ಮೆಂಟ್ ಆಗಬಾರ್ದು.
ಹೌದು ಹೌದು. ಹ್ಮ್
ಆ ರೀತಿಯಲ್ಲಿ ತನಿಖೆ ಆಗಲಿ.
ಡಿ ಸಿ ಪಿ ಆಗಿರ್ತಕ್ಕಂತಹ ನಿವೃತ್ತ ಡಿ ಸಿ ಪಿ ಆಗಿರ್ತಕ್ಕಂಥ ಬಸವರಾಜ್ ಮಾಲಗತ್ತಿ ಅವರ ಮಾತು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.